Hello guys, welcome welcome back to my channel Suma Vlogs. Actually ನಾನು ವ್ಲಾಗ್ ಮಾಡಿ ತುಂಬಾ ದಿನ, ಅಯ್ಯೋ ಒಂದು ನಿಮಿಷ, ಓಕೆ ರೆಕಾರ್ಡ್ ಆಗ್ತಿದೆ. ನಾನು ವ್ಲಾಗ್ ಮಾಡಿ ತುಂಬ ದಿನ ಹೋಗಿದೆ, ಅದು ಕನ್ಸಿಸ್ಟೆನ್ಸಿ ಅನ್ನೋದು ಮರ್ತೇ ಹೋಗಿದ್ದೀನಿ ನಾನು. ಸೊ ಅಟ್ಲೀಸ್ಟ್ ಇವಾಗ ಎಷ್ಟು ಮೋರ್ ದೆನ್ ಒನ್ ಮಂತ್ ಆಯಿತು ನಾನು ವ್ಲಾಗ್ಸ್ ಬಿಟ್ಟು. ಸೊ ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಆ್ಯಂಡ್ ಆಲ್ಸೋ ಇವತ್ತು ಏನು ಮಾಡಬೇಕು, ಅದು ಆ್ಯಕ್ಚುಲಿ ಇಲ್ಲಿ ಅಮ್ಮ ಮನೇಲಿದ್ದೀನಿ. ಸೊ ನಾನು ಅಪ್ಪ ಅಮ್ಮ ಅಷ್ಟೇ ಇರ್ತೀವಿ, ಇನ್ನು ಏನು ಮಾಡಬೇಕು ಗೊತ್ತಾಗಲ್ಲ. ಇನ್ನೇನು ಊಟ ಮಾಡೋದು ಮಲ್ಗೋದಷ್ಟೇ ಇರುತ್ತೆ ಕೆಲಸ. ಸರಿ ಬೇಡ ಅಂತ ಮಾಡಿರಲಿಲ್ಲ ನಾನು. ಸೊ ಇವಾಗ ನಮ್ಮ ಮಮ್ಮಿ ಇವತ್ತು ಏನು ರೊಟ್ಟಿ ಮುಟ್ಗಿ ಮಾಡ್ತೀನಿ ಅಂತಂದರು. ಸೊ ಅದನ್ನು ಹೇಗೆ ನಾನು ಆ್ಯಕ್ಚುಲಿ ಲಾಸ್ಟ್ ಬ್ಲಾಗಲ್ಲಿ ಮಾಡಿದ್ನಲ್ಲ, ಸೊ ಅದೆಲ್ಲ ಮೆಸ್ಸಪ್ ಆಗಿ ಏನೇನು ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಸೊ ನೀವು ನನ್ನ ಪ್ರೀವಿಯಸ್ ಬ್ಲಾಗ್ ನೋಡಿದರೆ ಗೊತ್ತಿರುತ್ತೆ. ಸೊ ಇವಾಗ ನಮ್ಮ ಮಮ್ಮಿ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಇದನ್ನು ವ್ಲಾಗ್ ಶೂಟ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಸೊ ಇವಾಗ ಎಷ್ಟೊಂದು ದಿನ ಆಗೋಗಿದೆಯಲ್ಲ, ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಮಮ್ಮಿ ಏನು ಮಾಡತ್ತಿ?
ರೊಟ್ಟಿ ಮುರಿ
ಓಕೆ, this is ರೊಟ್ಟಿ ಮುರಿ ಮುಟ್ಗಿ.
ಮುಟಗಿ ಮುಟಗಿ
ಎಷ್ಟು ಮಾಡತ್ತಿ?
ಆರು
ಆರು ಮಾಡ್ತಾರಂತೆ. ನಾನು ಒಂದೋ ಏನೋ ಎರಡೋ ಮಾಡಿ ಸುಸ್ತಾಗಿ ಹೋಗಿತ್ತು ನನಗೆ, ಅದು ಫುಲ್ ಹಿಂಗೆ ಹಿಂಗೆ ಮಾಡಿ. ಇವಾಗ ನೋಡೋಣ ಮಮ್ಮಿ ಹೆಂಗೆ ಮಾಡ್ತಾರೆ ಅಂತ.
ಮೊದಲು ರೊಟ್ಟಿ ಮಾಡಿಟ್ಕೊಡ್ತೇನೆ ಉದ್ಕೊಂಡು, ಆಮೇಲೆ
ಓಕೆ, ಇವಾಗ ಫಸ್ಟು ಲಟ್ಸ್ ಇಡ್ತಾರಂತಿದೇನ, ಆಮೇಲೆ ಮಾಡೋದು. ಇಷ್ಟು ಚೆನ್ನಾಗಂತೂ ನಂಗೆ ಮಾಡೋಕ್ಕೆ ಬರಲ್ಲ ರೊಟ್ಟಿನ. ಇದಕ್ಕೆ ಏನೇನು ಹಾಕ್ತಿ ಮಮ್ಮಿ?
ಅದಕ್ಕೆ ಉಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಇದ್ರೆ ಹಾಕೋದು. ಹಾಕಿ ಅವನ್ನೆಲ್ಲ ಕುಟ್ಕೊಳ್ಳೋದು. ಕುಟ್ಟಿ ಆಮೇಲೆ ಬಿಸಿ ರೊಟ್ಟಿ ಬೇಯಿಸ್ಕೊಂಡು ಹೊಟ್ಟೆ ಉಬ್ಬಿದ್ದು ಅದ್ರಾಗ ಹಾಕಿ ಒಂಚೂರು ಎಣ್ಣೆ ಹಾಕಿ ಜಜ್ಜಿ ಮುಟ್ಗಿ ಮಾಡ್ಕೊಳ್ಳೋದು.
ಓಕೆ, ಇವಾಗ ಸ್ವಲ್ಪ ಏನಾದರೂ ಹೆಲ್ಪ್ ಮಾಡೋಣ. ಅದು ಏನೇನು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಅದನ್ನು ಒಂದು ಕಡೆ ತೆಗೆದಿಡ್ತೀನಿ. ಸೊ ಆಮೇಲೆ ಸಿಗೋಣ ನಿಮಗೆ. ಓಕೆ, ಇವಾಗ ಇಂಗ್ರೀಡಿಯೆಂಟ್ಸ್ ಏನಂದರೆ ಅದು ಮೆಣಸಿನ್ಕಾಯಿ ಹಾಕಿದ್ದಕ್ಕೆ ಫುಲ್ ಘಾಟಾಗಿ ಹೋಗಿದೆ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಇದು ಕರಿಬೇವು, ಜೀರಿಗೆ ಆ್ಯಂಡ್ ಉಪ್ಪು, ಹರಳುಪ್ಪು ತೊಗೊಂಡಿದ್ದೀವಿ. ಇದನ್ನೆಲ್ಲ ಜಜ್ಜಕ್ಕೆ ಕಷ್ಟ ಆಗುತ್ತೆ ಅಂತ ಇವಾಗ ಗ್ರೈಂಡ್ ಮಾಡ್ತೀವಿ. ಆ್ಯಂಡ್ ಇಲ್ಲಿ ದಪ್ಪ ದಪ್ಪ ರೊಟ್ಟಿ ಮಾಡಿದ್ದಾರೆ, ಒಂದಿಷ್ಟು ದಪ್ಪ ಇದೆ ಇದು, ಹ್ಞೂ ಇಷ್ಟಿಷ್ಟು ದಪ್ಪ ಇದೆ. ಇದನ್ನು ಬೇಯಿಸ್ತಾರೆ ಇವಾಗ. ನಾನು ಊರೆಲ್ಲ ಟಚ್ ಆಗ್ಬಿಡ್ತೀನಿ. ಓಕೆ, ಇದನ್ನು ನಾನು ಇಲ್ಲಿ ಮಿಕ್ಸಿ ಮಾಡ್ತೀನಿ. ಇದು ಅಮ್ಮ ಬೇಯಿಸ್ತಾರೆ ಇವಾಗ.
ಒಂದೊಂದು ಜಜ್ಜಿ ಕೊಡ್ತಾನೆ ರೊಟ್ಟಿನ ಖಾರ ಇಟ್ಟಿಟ್ಟು ಹಾಕ್ಯಂಡು ತಿನ್ನುವಂತಿರ್ತೀನಿ.
ಹ್ಞೂ ಮೆಣಸಿನ್ಕಾಯಿ ಎಷ್ಟು ಹಾಕ್ಲಿ?
ಮೆಣ್ಸಿನ್ಕಾಯಿ ಹಾಕೇ ಬಿಟ್ಟಿರ್ತಾನೆ, ನಮಗೆ ಎಷ್ಟು ಬೇಕು ಒಂದೊಂದು ರೊಟ್ಟಿಗೆ ಹಾಕ್ಕೊಂಡು ಜಜ್ಜಿ ಕೊಡ್ತಾನೆ.
ಸೊ ಇವಾಗ ಗ್ರೈಂಡ್ ಮಾಡೋಣ. ಇವಾಗ ಇದು ಗ್ರೈಂಡ್ ಆಗಿದೆ. ಇದು ರೊಟ್ಟಿ ಇಲ್ಲಿ ಬೆಂದಮೇಲೆ ಇದನ್ನ ಜಜ್ಜಿ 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 ಮಾಡೋದು ಇವಾಗ. ಬಿಸಿ ಬಿಸಿ ರೊಟ್ಟಿ ರೆಡಿ.
ಇವಾಗಿಲ್ಲಿ ಹಾಂ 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 ಫುಲ್ ಬಿಸಿ ಬಿಸಿ ಮಮ್ಮಿ ನೋಡಿ ಇಲ್ಲಿ. ಆ್ಯಂಡ್ ಒಂದು ಎಣ್ಣೆ ಇಲ್ಲಾಂದರೆ ತುಪ್ಪ ಯೂಸ್ ಮಾಡಬೇಕು ಇದಕ್ಕೆ, ಇದು ಮಿಕ್ಸ್ ಮಾಡೋಕ್ಕೆ.
ಖಾರ ಭಾಳ ಸ್ಟ್ರಾಂಗ್ ಐತದು.
ಹ್ಞೂ ಇದು ಫಸ್ಟ್ ಟ್ರಯಲ್ ಅಲ್ವಾ, ಖಾರ ಎಷ್ಟಾಗುತ್ತೆ ಅಂತ ನೋಡಿ ಕಡಿಮೆ ಆಗ್ತಿದ್ದಾರೆ ಇವಾಗ. ಸಿಕ್ಕಾಪಟ್ಟೆ ಖಾರ ಇದೆ ಮೆಣಸಿನ್ಕಾಯಿ. ಆ್ಯಂಡ್ don't judge ಇಲ್ಲೆಲ್ಲ ಮೆಸ್ಸಪ್ ಆಗಿದೆ ಅಂತ. ಇಷ್ಟೊತ್ತು ಇಲ್ಲಿ ರೊಟ್ಟಿ ಮಾಡಿದ್ರು, ಬೇರೆ ನಾರ್ಮಲ್ ರೊಟ್ಟಿ ಅಲ್ಲ, ಸೊ ಅದಕ್ಕೆ ಈ ಥರ ಇದೆ. ಸೊ ಈಗ ಇಷ್ಟ ಆಗಿದೆ, ಇದಕ್ಕೆ ಎಣ್ಣೆ ಹಾಕ್ತಾರಂತ ಇವಾಗ ನೋಡಿ ಈ ಥರ ಆಗಿದೆ. ಇವಾಗ ಪ್ರಾಪರ್ ಮುಟ್ಟಿಗೆ ಸ್ಟಾರ್ಟ್ ಆಗ್ತಿದೆ.
ನೋಡು ಖಾರ ಹೆಂಗೈತದು.
ಸರಿ, ಒಂಚೂರು ಟೇಸ್ಟ್ ನೋಡೋಣ. ಇದು ಫುಲ್ ತೊಗೊಳ್ಳಿ.
ಹಾಂ ಹಾಂ ತಗೋ.
ಇವಾಗ ಇಲ್ಲಿ ಮುಟ್ಟಿಗೆ ರೆಡಿಯಾಗಿದೆ, ಮುಟ್ಟಿಗೆ ರೆಡಿಯಾಗಿದೆ. ತಿಂದು ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಆ್ಯಂಡ್ ಆಲ್ಸೋ ಉಪ್ಪು ಖಾರ ಎಲ್ಲ ಹೇಗಿದೆ ಅಂತ ನೆಕ್ಸ್ಟ್ ರೊಟ್ಟಿಗೆ ಎಲ್ಲ ಹೇಳಬೇಕು. ಸಖತ್ತಾಗಿದೆ, ಖಾರ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ನೀವು ಟ್ರೈ ಮಾಡಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಏನು ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೆ, ಖಾರದ ಪುಡಿ. ಸೊ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ ಇದು. ನೀವು ಟ್ರೈ ಮಾಡಿ. ನೋಡಿಲಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಇದು ರೊಟ್ಟಿ. ನಾನು ಮಾಡಿದ್ರೆ ಏನು ಬರೋದೇ ಇಲ್ಲ ಇದು. ಸಿ ಡುಮ್ಮು ಡುಮ್ಮು ರೊಟ್ಟಿ. ಇವಾಗ ಇಲ್ಲಿ ಸೆಕೆಂಡ್ ಒನ್ ಗೋಯಿಂಗ್ ಆನ್.
ಇದಕ್ಕೆ ತುಪ್ಪ ಹಾಕ್ತಾನೆ.
ಹ್ಞೂ ಸೊ ಫಸ್ಟ್ ಒಂದು ಎಣ್ಣೆ ಹಾಕಿದ್ರು, ಇವಾಗ ತುಪ್ಪ ಹಾಕಿ ಮಾಡ್ತಾರೆ.
ಉಪ್ಪು ಕಡಿಮೆ ಅಂತ.
ಸೊ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಉಪ್ಪು ಹಾಕಿದ್ದೀವಿ ಈಗ ಎಕ್ಸ್ಟ್ರಾ. ಜ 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 ಊಟ ಎಲ್ಲ ಮುಗೀತು. ಸೊ ಇವಾಗ ಟಿ ವಿಲಿ ಯಾವುದು ಗಾಳಿಪಟ ಮೂವಿ ಹಾಕಿದ್ದಾರೆ, ಅದನ್ನ ನೋಡ್ತಾ ಸ್ವಲ್ಪ ಎಂಜಾಯ್ ಮಾಡಬೇಕಷ್ಟೆ.
ಸೊ ಇಷ್ಟೇ ನಮ್ದು ಇವತ್ತಿನ ಕೆಲಸ. ಓಕೆ, ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನಾನು ಸುಮ್ಮನೆ ಏನು ಪ್ಲ್ಯಾನ್ ಇಲ್ಲದೆ ಒಂದು ಅಟ್ಲೀಸ್ಟ್ ಒಂದು ಕನ್ಸಿಸ್ಟೆನ್ಸಿ ಇರಲಿ, ತುಂಬ ದಿನ ಆಗೋಗಿದೆ ಅಂತ ವ್ಲಾಗ್ ಮಾಡಿದ್ದಷ್ಟೇ. ಸೊ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಕಂಟೆಂಟ್ಸ್ ಸಿಗ್ತಿಲ್ಲ ಯಾವ ಥರ ಮಾಡಬೇಕು ಅಂತ, ಸುಮ್ಮನೆ ರ್ಯಾಂಡಮಾಗಿ ಏನೇನೋ ಹಾಕೋದು ಬೇಡ ಅಂತ ಇಷ್ಟು ದಿನ ವೆಯ್ಟ್ ಮಾಡ್ತಿದ್ದು. ಆ್ಯಕ್ಚುಲಿ ನಾನು ಮುಂಚೆ ವೀಡಿಯೋಸು ಎಡಿಟ್ ಮಾಡೋದೇ ಲೇಟ್ ಆಗಿತ್ತು. ಸೊ ಅದನ್ನು ಒಂದು ಲಾಸ್ಟ್ ವೀಕ್ ಏನೋ ಹಾಕಿದ್ದೆ ನನ್ನ ತಂಗಿ ಎಂಗೇಜ್ಮೆಂಟು, ಅದನ್ನು ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching guys, bye.